ದರ್ಶನ್ ಸರ್ ಸರ್ ನಮಸ್ತೆ ಸರ್ ಸರ್ ಅಂದರೆ ನಿಮ್ಮ ಇಲ್ಲಿವರೆಗೂ ಸಿನಿಮಾಗಳಲ್ಲಿ ನೋಡದೆ ಇರೋಂಥ ಕೆಲವು ಇಶ್ಯೂಗಳು ಈ ಸಿನಿಮಾದಲ್ಲಿ ಬಂದವು ಬೇಗ ಎಕ್ಸಾಂಪಲ್ ಕಾಸ್ಟ್ ಆಗಿರ್ಬೋದು ಅಥವಾ ಒಲೆಮಾರಿ ಜಾತ್ರೆ ಅಥವಾ ಆ ಡೈಲಾಗ್ಗಳಲ್ಲೂ ಕೂಡ ಕೆಲವು ತುಂಬ ಸೆನ್ಸಿಟಿವ್ ಅಂದರೆ ವ್ಯವಸ್ಥೆನಲ್ಲಿ ಇದ್ದಾವೆ ಅದು ಇಲ್ಲ ಅಂತ ಯಾರು ಹೇಳಲ್ಲ ಇದ್ದಾವೆ ಬಟ್ ಆ ವಿಷಯಗಳು ನೀವು ಬಂದಾಗ ನಿಮಗೆ ಈ ಥರ ಬೇಡ ಅಥವಾ ಬೇಕು ಅಂತ ಏನಾದರೂ ಒಂದು ಸ್ವಲ್ಪ ನಿಮ್ಗೆ ಅನಿಸಿದ್ದಿತ್ತ ಕತೆ ಕೇಳಬೇಕಾದ್ರೆ ಸರ್ ನಾನು ಆ್ಯಕ್ಚುಲಿ ಒಂದು ಚಂದಮಮ್ಮದ ಕತೆ ಥರ ಕೇಳ್ತೀನಿ ಸರ್ ಒಂದು ಒಬ್ಬ ರಾಜ ಇದೆ ಹಿಂಗೆ ಹಿಂಗೆ ಅಂತ ಅಷ್ಟನ್ನೇ ಕೇಳ್ತೀನಿ ಅಷ್ಟೇ ಅದಾಗ್ಬಿಟ್ಟು ಓಕೆ ಚೆನ್ನಾಗಿದೆ ಒಂದೊಳ್ಳೆ ಮೆಸೇಜ್ ಇದೆ ಸೊ ಇದನ್ನು ಹೇಳಬೇಕು ನಾನು ಹೇಳ್ಬಾರ್ದು ಅಂತಲ್ಲ ಈಗ ಮಾಸ್ತಿಯವರು ಅಷ್ಟು ಚೆನ್ನಾಗಿ ಬರೀತಾರೆ ಇವತ್ತು ಆ್ಯಕ್ಚುಲಿ ತುಂಬ ಜನ ಮಾತಾಡೋದೇನು ಗಂಡಸಾದ್ರು ಪ್ಯೂರ್ ಸುರಿಸ್ಬೇಕಲ್ಲ ಜೊಲ್ ಸುರಿಸ್ಬಾರ್ದು ಬಟ್ ಅರ್ಥ ಎಷ್ಟಿದೆ ಅದರಲ್ಲಿ ಅದನ್ನು ಬ್ರೀಫಾಗಿ ಹೇಳ್ಕೊಡೋದ್ರೆ ಅದ್ರ ಮೇಲೆ ಒಂದು ಸಿನಿಮಾ ಮಾಡ್ಬೋದು ಕುತ್ಕೊಳ್ತೀವಿ ಸೊ ಆ ಥರ ಇದ್ದಾಗ ಹೇಳಿದ್ರೆ ಸಾಕಲ್ಲ ಅರ್ಥ ಆಗುತ್ತಲ್ಲ ಎಲ್ರಿಗೂ ಸೊ ಅದನ್ನ ಕೇಳ್ಕೊಡ ನಂಬುದು ಆಮೇಲೆ ಇದನ್ನ ಹೇಳ್ಬೇಕು ಹೇಳ್ಬಾರ್ದು ಅಂತಲ್ಲ ಯಾಕಂದ್ರೆ ನಡೀತಾರ ಕತೆ ಹೇಳ್ತಾನೆ ಸೊ ಅದ್ರ ಮೇಲೆ ಅಷ್ಟೇ ಎಕ್ಸಾಕ್ಟ್ಲಿ ಸರ್ ಅದೇ ಆ ನಡೀತಾ ಇರೋ ಇದರಲ್ಲೇ ನಿಮ್ಮ ಸಿನಿಮಾಗಳಲ್ಲಿ ನೋಡ್ಲಿಕ್ಕೆ ಆಗಿಲ್ಲ ಬಟ್ ಈಗ ಬಂದಾಗ ನಿಮಗೆ ಆಸ್ ಎ ನಟರಾಗಿ ಪ್ರೀವಿಯಸ್ ಮಾಡಿದ್ರು ಯಾರಿಗೂ ದರ್ಶನ ಕಾಣಿಸ್ಲಿಲ್ಲ ಸರಿ ಮಾಡಲಿಲ್ಲ ಅಂತ ಕಾಣಿಸಿಲ್ಲ ಸರ್ ಐದು ಕಡೆ ನಾನು ನೋಟಿಸ್ ಮಾಡಿರೋ ಹಂಗೆ ಅದ್ಭುತವಾದಂತ ಪರ್ಫಾರ್ಮೆನ್ಸ್ ಇದೆ ಸರ್ ಥ್ಯಾಂಕ್ ಯು ಸರ್ ನಾನು ಹೇಳ್ಕೋಬಹುದಲ್ಲ ಸರ್ ನಾನು ಒಬ್ಬ ಕಲಾವಿದ ಅಂತ ಎಲ್ಲಿ ತಂಗ ಹೋಗಬಹುದು ಅಂದ್ರೆ ಅದು ನ್ಯಾಷನಲ್ ಲೆವೆಲ್ ತಂಗಾ ಹೋಗಿ ಒಂದು ಅವಾರ್ಡ್ ಕಾಂಪಿಟಿಷನ್ ಗೆ ಕಂಪೇರ್ ಮಾಡುವಂತದ್ದು ಆಮೇಲೆ ಲೈನ್ ಅವರಿಗೆ ಒಂದು ಪ್ರಶ್ನೆ ಸರ್ ಇಷ್ಟು ದೊಡ್ಡ ಸಿನಿಮಾ ಮಾಡಿದಾಗ ಒಂದು ಹೊಸ ಸ್ಕೀಮ್ ಡಬಲ್ ಇಂಟರ್ವಲ್ ಅಂತ ಇಟ್ಕೊಳ್ಳಿ ಸರ್ ಸರ್ ಏನಿಲ್ಲ ಸರ್ ಅವಾರ್ಡ್ ಗಿವಾರ್ಡ್ ಗೊತ್ತಿಲ್ಲ ಸರ್ ನನಗೆ ಒಂದ್ಸಲಿ ಸ್ಕ್ರಿಪ್ಟ್ ಕೇಳಿರ್ತೀನಿ ಸರ್ ಬೆಳಗ್ಗೆ ನಮ್ಮ ಡೈರೆಕ್ಟು ತುಂಬ ಒಳ್ಳೆ ಮಗು ಥರ ಬಂದು ಸ್ಕ್ರಿಪ್ಟಿಂಗ್ ಇಟ್ಬಿಟ್ಟು ಟಪ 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 ಟಪೇಳ ಎಲ್ಲರೂ ಅವ್ರು ಹೇಳ್ಬೇಕಾರೆ ಎಲ್ಲೋ ಒಂದು ಕಡೆ ಅನ್ಸುತ್ತೆ ಓಕೆ ಇಲ್ಲೆಲ್ಲೋ ಸ್ವಲ್ಪ ಆ್ಯಕ್ಟ್ ಒಂದು ಜಾಗ ಇದೆ ಕಣೆ ಓಕೆ ಇಲ್ಲಿ ನಾನು ಮಾಡ್ತೀನಿ ಅಂತ ಅಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾರೆ ಅಷ್ಟೇ ಇದು ಬಂದಾಗಪ್ಪ ನಾನು ಮಾಡ್ತೀನಿ ಇಲ್ಲಿ ಇದು ಸ್ವಲ್ಪ ನನಗೆ ಗ್ಯಾಪ್ ಅಂತ ಸೊ ಬಟ್ ಡೈರೆಕ್ಟ್ ಅಷ್ಟು ಚೆನ್ನಾಗಿ ನಮ್ಮನ್ನು ಇದು ಮಾಡಿದಾಗ ಪ್ರಿಪೇರ್ ಮಾಡಿದಾಗ ಸೊ ಅವ್ರಿಗೆ ಹೇಳ್ದಂಗೆ ನಂಗೆ ಆ್ಯಕ್ಟಿಂಗ್ ಬರ್ಬೋದು ಸರ್ ಅಷ್ಟೇ ಸರ್ ನಿಮಗೆ ಸಿಕ್ಕಿದ ಬೆಸ್ಟ್ ಕಾಂಪ್ಲಿಮೆಂಟು ಯಂಗರ್ ವರ್ಷನ್ಗೆ ಅಥವಾ ಓಲ್ಡರ್ ವರ್ಷನ್ಗೆ ಸರ್ ಅಂದ್ರೆ ನಿಮ್ಗೆ ಇಡಿ ಟೀಮ್ ಇಡೀ ಸಿನಿಮಾಗ್ ಸಿಕ್ತ ಸರ್ ನಿಮಗೆ ಸರ್ ನಿಮ್ಮ ಪರ್ಸನಲ್ ನಿಮಗೆ ನನಗೆ ಏನಿಲ್ಲ ಸರ್